Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ vlog ಬಂದ್ಬಿಟ್ಟು ಹೊಸ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ vlog, ಸ್ವತಂತ್ರ ದಿನಾಚರಣೆ ದಿವಸ. ಸೊ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಬಂದು ಗ್ರಂಥಿಗೆ ಐಟಮ್ಸ್ ಎಲ್ಲ ತೊಗೊಳ್ಳೋಣ, ಕೆಲವೊಂದು ಐಟಮ್ಸ್ ಎಲ್ಲ ಹೊರಗಡೆ ಬಂದು ತೊಗೊಳೋದಂತಿತ್ತು. ಹಾಗಾಗಿ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಒಂದು ಮಾರನೆಗೆ ಹಬ್ಬ ಇರೋದ್ರಿಂದ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಸೊ ಕೆಲವೊಂದು ದೇವ್ರದ್ದು ವಸ್ತ್ರ ಮತ್ತು ಗಂಧದ ಕಡ್ಡಿ, ಕರ್ಪೂರ ಸಣ್ಣ ಪುಟ್ಟ ಇದ್ದೇ ಇರುತ್ತಲ್ಲ ದೇವ್ರ ಮನೆಗೆ ಮತ್ತು ಪೂಜೆಗೆ ಅಂತ ಹೇಳಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಇರೋವಂಥ ಒಂದು ಭದ್ರಯ್ಯ ಸ್ಟೋರಲ್ಲಿ ಎಲ್ಲ ರೀತಿ ಇಲ್ಲಿ ಭದ್ರಯ್ಯ ಇದರಲ್ಲಿ ಎಲ್ಲ ರೀತಿ ನಮಗೆ ಗ್ರಂಥಿಗೆ ಐಟಮ್ ಸಿಗುತ್ತೆ. ಯಾವುದು ಹೊರಗಡೆ ತೊಗೊಳ್ಳೋ ಅಂಥ ಹೋಗುವಂಥ ಇದೇ ಇರೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋಂಥ ಐಟಮ್ಸ್ ಆಗ್ಬೋದು, ಅರ್ಶಿನ ಕುಂಕುಮ ಪಾಕೆಟ್ಸಲ್ಲಿ ಸಿಗುತ್ತಲ್ಲ, ಸೊ ಆ ಥರದ್ದೆಲ್ಲ ಗಿಫ್ಟ್ ಐಟಮ್ಸು ತುಂಬಾ ವೆರೈಟೀಸ್ ಎಲ್ಲ ಸಿಗುತ್ತೆ. ಸೊ ಸ್ವಲ್ಪ ರೇಟಲ್ಲೆಲ್ಲ ಸ್ವಲ್ಪ ತುಂಬಾ ವೇರಿಯೇಷನ್ಸ್ ಇರುತ್ತೆ ಹೊರಗಡೆಗೂ ಮತ್ತು ಇಲ್ಲಿಗೆ. ಕೆಲವೊಂದು ಐಟಮ್ಸ್ ಎಲ್ಲ ನಮಗೆ ಹೊರಗಡೆ ಸಿಗೋದಿಲ್ಲ ಅಂದರೆ ಇಲ್ಲೇ ನಾವು ಬಂದು ತೊಗೋಬೋದು. ಯಾವುದು ಇಟ್ಟಿಲ್ಲ ಅನ್ನೋ ಇದೇ ಇರಲ್ಲ, ಎಲ್ಲ ಥರನೂ ಇಟ್ಟಿದ್ದಾರೆ. ಹಿತ್ತಾಳೆಯಿಂದ ಹಿಡಿದು ತಾಮ್ರದ್ದು ಎಲ್ಲ ಥರ ದೇವ್ರಿಗೆ, ದೇವಸ್ಥಾನ ಆಗಲಿ, ದೇವ್ರಿಗಾಗಲಿ, ಯಾವುದೇ ಶುಭ ಸಮಾರಂಭಕ್ಕಾಗಲಿ ಎಲ್ಲ ಐಟಮ್ಸು ನಾವು ಇಲ್ಲೇ ತೊಗೋಬೋದು. ಹೊರಗಡೆ ಎಲ್ಲೂ ಹೋಗುವಂಥ ಅವಶ್ಯಕತೆಯೇ ಇರೋದಿಲ್ಲ. ಸೊ ಅಲ್ಲೆಲ್ಲ ನಾನು ಸ್ವಲ್ಪ ಪರ್ಚೇಸಿಂಗ್ ಮಾಡಿಕೊಂಡು ನಂತರ ಇಲ್ಲಿಗೆ ಒಂದು ಕ್ಯಾಂಡಿಮೆಂಟ್ಸ್ ಅಂಗಡಿಗೆ ಬಂದಿದೆ. ಇದು ಸೇಮ್ ವಾಸವಿ ಕ್ಯಾಂಡಿಮೆಂಟ್ಸ್ ಥರನೇ ಇವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ನಾನು ಆನ್ the way ಬರಬೇಕಾದ್ರೆ ನನಗೆ ಇವರು ಒಂದು ಡಿಸ್ಪ್ಲೇ ಇಟ್ಟಿದ್ದರು. ಸೊ ಸುಬ್ರಹ್ಮಣ್ಯೇಶ್ವರ ಕಾಂಡಿಮೆಂಟ್ಸ್ ಅಂತ ಹೇಳಿಬಿಟ್ಟು ಇದನ್ನು ಭರತ್ ನಗರದಲ್ಲಿ ಬರುತ್ತೆ. ಅಲ್ಲಿ ಸ್ವಲ್ಪ ನಾನು ಸ್ವಲ್ಪ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕೆಲವೊಂದು ಐಟಮ್ಸ್ನೆಲ್ಲ ತೊಗೊಂಡೆ. ಏಕೆಂದರೆ ನಾನು ಅವನ್ನೆಲ್ಲ ಏನು ಮನೇಲಿ ಮಾಡೋದಿಲ್ಲ. ಆ್ಯಕ್ಚುಲಿ ನಾನು ಬರೀ ಫ್ರೂಟ್ಸ್ ಅಷ್ಟೇ ಇಡ್ತಿದ್ದು, ಮಕ್ಕಳು ತಿಂತಾರಲ್ವ, ಮತ್ತು ದೇವ್ರಿಗೂ ಇಟ್ಟಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಇರಲಿ ಅಂತ ಒಂದು ಟ್ರೇಲಿ ಇಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೆ. ಸೊ ಮನೆಗೆ ಬಂದಮೇಲೆ ಸ್ವಲ್ಪ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೋಬೇಕಿತ್ತು. ಹಾಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡು ಎಲ್ಲ ನಾನು ಇದನ್ನು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ ಬ್ಯಾಕ್ಗ್ರೌಂಡು. ಸೊ ಇಲ್ಲಿ ನಾನು ಟೇಬಲ್ಗೆ ನನ್ನ ಟೈಲರಿಂಗ್ ಮಿಷಿನ್ ಬರುತ್ತಲ್ಲ, ಅದ್ರ ಮೇಲ್ಗಡೆ ಇರುವಂಥ ಹೆಡ್ಡನ್ನ ತೆಗ್ದು ಅದು ಒಂದು ಲೆವೆಲ್ಲಾಗಿ ಒಂದು ಮೀಡಿಯಮ್ ಆಗಿ ಹೈಟ್ ವೈಸ್ ಚೆನ್ನಾಗಿರುತ್ತೆ. ಸೊ ನಂತರ ಇಲ್ಲಿ ನಾನು ತಾಮ್ರದ ಬಿಂದಿಗೆ ತೊಗೊಂಡಿದ್ದೀನಿ. ನಾನು ಇದನ್ನೆಲ್ಲ ನೈಟ್ ಸುಮಾರು ಒಂದು 11 ಓ ಕ್ಲಾಕಿಗೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದು. ಯಾಕೆ ಅಂತಂದರೆ ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪ 11 ಓ ಕ್ಲಾಕಿಗೆ ಟೈಮಿಗೆ ಎಲ್ಲ ಮಾಡಿಕೊಂಡ್ರೆ ಬೇಗ ಪೂಜೆ ಮಾಡ್ಬೋದು ಮಾರ್ನಿಂಗು ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ನೋಡಿ ಬಿಂದಿಗೆಗೆ ಏನೆಲ್ಲ ಹಾಕ್ತಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಕೊಂಬು, ದ್ರಾಕ್ಷಿ, ಆಮೇಲೆ ಕಲ್ಸಕ್ಕರೆ.
ಬಿಂದಿಗೆ ನೀರಿನ ಒಳಗೆ ಹಾಕೋದಕ್ಕೆ ಅಂತಲೇ ಇದು ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ.
ಇದು ಸುಗಂಧ, ಇದು ಸುಗಂಧ ದ್ರವ್ಯ ಅಂತಾರಲ್ಲ,
ಇದು ಎಲ್ಲ ಒಂದು ಸೆಟ್ ಕೂಡ ಇರುತ್ತೆ. ಇದನ್ನು ಹಾಕಲೇಬೇಕು, ಏಕೆ ಅಂತಂದರೆ ಅದಕ್ಕೆ ಹಾಕಿದ್ರೇ ಶ್ರೇಷ್ಠ.
ಅದನ್ನ ಹಾಕೋದು.
ಮತ್ತು ನಾವು ಮಾಡೋ ಅಂಥ ಒಂದು ಈ ಲಕ್ಷ್ಮೀ ವ್ರತ ಅಲ್ಲಿ ಅದರೊಳಗೆ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ ಈ ರೀತಿ ನಾವು
ಗಮ್ಮನ್ನುತ್ತೆ ನೋಡು.
ಇಲ್ಲ, ಅದರಿಂದ ಏನೋ ಮಡಿಯಕ್ಕೆ
ಅದರೊಳಗೆ ಈ ಥರ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿರೋ ಅಂಥ ಒಂದು ಐಟಮ್ಸ್ನ ತೊಗೊಂಡು ಬಂದು ಹಾಕಬೇಕು.
ಹಾಂ, ನೋಡ್ಕೋಬೇಕಪ್ಪಿ, ನೀನು ಮಾಡೋದು ಕಲಿಬೇಕು.
ನಾವು ಲಕ್ಷ್ಮಿ ಇಡೋ ಅಂಥ ಒಂದು ಜಾಗದಲ್ಲಿ ನಾವು ಅದಕ್ಕೆ ರಂಗೋಲಿ ಎಲ್ಲ ಇಟ್ಟು ನಂತರ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ.
ಇದೆಲ್ಲ ಒಂದು ಆರ್ಟು.
ಹಾಗೆ ಪ್ರತಿಷ್ಠಾಪನೆ ಮಾಡಬಾರ್ದು. ನಾನು ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಹಾಕ್ತಾಯಿದ್ದೀನಿ.
ಅಮ್ಮ ಏನು ಮಾಡ್ತಿದ್ದೀನಿ ಅಂತ ನೋಡ್ಕೊಂಡು ಕಲಿಬೇಕು. ಅವಾಗ ಈಗ ನಿಂದು ಐಡಿಯಾ ಬರುತ್ತೆ.
ಅಲ್ಲಿ ತಟ್ಟೆಲಿ ಅಕ್ಕಿ ಐತೆ ದಿಶಾ,
ಅವಾಗ ಇಲ್ಲಮ್ಮ ಹಿಂಗೆ ಮಾಡೋಣ ಅಂದರೆ ಅವಾಗ ಬಿಡ್ತಾರೆ ಅಮ್ಮ ಮಾಡೋಕ್ಕೆ.
ತಟ್ಟೆಲಿ ಅಕ್ಕಿ ಐತೆ ತಗೊಂಬನ್ನಿ.
ನಂತರ ಇದನ್ನೆಲ್ಲ ಆದಮೇಲೆ ಅದು ಕೆಳಗಡೆ ಅಕ್ಕಿಯೊಳಗೆ ಒಂದು ಎರಡು ಮುಷ್ಟಿ ಅಕ್ಕಿ ಹಾಕಿ ಅದು ಕೆಳಗಡೆ ಅದ್ರ ಮೇಲೆ ಆ ಹೋಮ್ ಅಂತ ಒಂದು ಕೈಯಲ್ಲಿ ಬರಿಬೇಕಾಗುತ್ತೆ. ಸೊ ನಂತರ ನಾನು ಇಲ್ಲಿ ಸ್ಟ್ಯಾಂಡಿಗೆ ಅದು ಅಕ್ಕಿ ತಟ್ಟೆ ತುಂಬ ದೊಡ್ಡದಾಗಿತ್ತು, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಇದು ಮಾಡೋಣ, ಮೇಲ್ಗಡೆನೇ ಇಡೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇಟ್ಟು ಅದ್ರ ಮೇಲೆ ನಾನು ಬಿಂದಿಗೆನ ಕೂರಿಸ್ದೆ. ಸೊ ನಾನು ಕಳಸ ಪ್ರತಿಷ್ಠಾಪನೆ ಮಾಡೋದು ಮಾರ್ನಿಂಗೆ, ಬಟ್ ಸೀರೆ ಎಲ್ಲ ಉಡಿಸಿ ಇಟ್ಕೊಂಡ್ರೆ ಮಾರ್ನಿಂಗು ಬೇಗ ಪ್ರತಿಷ್ಠಾಪನೆ ಮಾಡಿ ಕಳಸಕ್ಕೆ ಎಲ್ಲ ಕುಂಕುಮ ಎಲ್ಲ ಹಾಕಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಅಲಂಕಾರ ಮಾಡ್ಕೊಳ್ತಾ ಇದ್ದೆ. ಸೊ ನನಗೆ ಯಾವ ರೀತಿ ಗೊತ್ತಿದೆಯೋ ಆ ಥರನೇ ನಾನು ರೆಗ್ಯುಲರಾಗಿ ನಾನು ಯಾವ ರೀತಿ ಮಾಡ್ತೀನೋ ಅದೇ ಥರನೇ ಮಾಡೋದು. ಯಾವುದೇ ರೀತಿ ಇಲ್ಲಿ ಚೇಂಜಸ್ ಎಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಈ ಸಾರಿ ಸೀರೆ ಬಂದು ನಾನು ಕಂಚಿಯಿಂದ ತರಿಸಿದ್ದೆ. ಇದೇ ನಾನು ತಂದಿದ್ದ ಕಂಚಿಯಿಂದ ಸೀರೆನ. ಸೊ ನಾನು ಇದು ಯಾವುದೇ ರೀತಿ ಯಾರಿಗೂ ಸಹ ವೈರಲ್ ಮಾಡಲೇ ಇಲ್ಲ ಸ್ಯಾರಿ ನಾನು ಯಾವ್ದು ತೊಗೊಂಡಿದ್ದೆ ಅಂತ. ತುಂಬ ಜನ ಫ್ರೆಂಡ್ಸ್ ಕೇಳಿದ್ರು, ಬಟ್ ನಾನು ಯಾರಿಗೂ ಹೇಳೇ ಇರಲಿಲ್ಲ ಮತ್ತು ಹೇಳಿದ್ರು ಕೂಡ ತೋರಿಸೂ ಇರಲಿಲ್ಲ ನಾನು ಯಾವ ಸ್ಯಾರಿ ತೊಗೊಂಡಿದ್ದೆ ಅಂತ. ಸೊ ಈ ಸ್ಯಾರಿ ಕಂಚಿಯಿಂದ ನನ್ನ ತಂಗಿನೇ ತಂದ್ಕೊಂಡು ಕೊಟ್ಟಿದ್ಲು ಸ್ಯಾರಿನ. ಸೊ ತುಂಬಾ ಚೆನ್ನಾಗಿತ್ತು ಸ್ಯಾರಿ. ನನ್ನ ಹತ್ರ ಈ ಕಲರ್ಸ್ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನು ಬೈ ಮಾಡಿಸ್ಕೊಂಡಿದ್ದೆ. ಸೊ ಫೈನಲಿ ಎಲ್ಲ ನಾನು ಸ್ಯಾರಿ ಎಲ್ಲ ರೆಡಿ ಮಾಡಿ ಮತ್ತು ಜುವೆಲ್ಸ್ ಎಲ್ಲ ಹಾಕಿ ಇಟ್ಟಿದ್ದೀನಿ. ಸೊ ಮಾರ್ನಿಂಗು ನಾನು ಅದು ಕಳಸನ ವೀಳ್ಯದೆಲೆ ಮತ್ತು ಮಾವಿನ ಎಲೆಯಿಂದ ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಸನ ಇಡ್ತೀನಿ.